ಅಣ್ಣ, ಏನ್ ಕಾಡ್ತೀಯ ನೀನು?
ಓಯ್ ಬಿಳಿ ತುಂಡಿಯ, ಮನ್ಯಾಗ ಒಂದಿಟ್ಟು ಏನಾರ ಪೌಡರ್ ಇಟ್ಟೇನ ಓಟ್ ಹಚ್ಕೊಂಡು ಖಾಲಿನ ಮಾಡಿಯ.
ಸಂಜೆ ಕಪ್ಪು ಬರ್ಲಿ ತಡಿ, ನಿಮ್ಮಿಬ್ರನ್ನು ಹೆಂಗ ಮಾಡಿಸ್ತೇನೆ ನೋಡುವಂತೆ ಅಂತ.
ಮಾಡಿಸ್ ಮಾಡಿಸ್, ನಾವು ನೋಡ್ತೀವಿ. ನೋಡಿಲೆ, ನಿನ್ನ ನಾಳೆ ಚಲೋತ್ನಿಂಗ ಕುಡಿದು ಹೊಡೆ ಗಂಡಗ ಕೊಡ್ತೀವಂತ.
ಹೋಗ ಹೋಗ್ರಿ ತಗ್ಗ. ಬೇಯವ ನೋಡ್ರಿ, ಇವ್ರಿಬ್ರು ಎಷ್ಟು ಕಾಡಕತ್ತಾರ ನಂಗೆ ಇವ್ರು. ಯಾಕಲ್ಲ ಪಾಡ್ಯಾಗಳ, ಆಕಿನಾಕ ಹಂಗ ಕಾಡ್ಸಾಕತ್ತೀರಿ? ನೋಡ್ರಲ್ಲಿ, ಹಿತ್ತಲ ಡ್ರಮ್ ಖಾಲಿ ಆಗೈತಿ, ನೀರ್ ತಂದ್ ಹಾಕೋರಿ.
ಹ್ಞೂ ಬೇ, ತೊಗೊಂಬರ್ತೀವಿ ತಗೋ. ಈಕೆ ಮಾತ್ರ ಮಹಾರಾಣಿ ಹಂಗ ಇರ್ಬೇಕು. ನಾವು ನೀರ್ ತರಕ್ ಹೋಗ್ಬೇಕು. ಹಾ, ಬಾರೇ ಅಣ್ಣ, ನೀರ್ ತರಕ್ ಹೋಗುನು.
ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಯಾವಲ್ಲ ನೀನು ನನಗ ಬುಲ್ಬುಲ್ ಅಂತ ಕರೆಯಕತ್ತಿದಿ? ತೆಲಿಗಿಲಿ ಸುದ್ದೈತೇನಿಲ್ಲ?
ಅಯ್ಯೋ ಕಣೆ ನನ್ ಬುಲ್ಬುಲ್, ಯಾಕೆ ಸಿಟ್ಟು ಮಾಡ್ಕೊಂತಿದ್ದಿ? ನೀ ಹ್ಞೂ ಅನ್ನಬೇಕಂತಂದ್ರ ಈಗ ತಾಳಿ ಕಟ್ಟಿ ಬಿಡ್ತೀನಿ.
ಯಾವ ದಾಸಯ್ಯಪ್ಪ ನನಗ ತಾಳಿ ಕಟ್ಟಾಕ? ಅಲ್ಲ, ಮನ್ಯಾಗ ಹೇಳೇ ಬಂದ್ಬಿಟ್ಟೇನ, ಕೈಕಾಲು ಮುರ್ಸ್ಕೊಂಡು ಬರ್ತಾನಿ, ಹಾಸಿಗೆ ರೆಡಿ ಮಾಡ್ರಿ ಅಂತ ಹೇಳಿ. ನೋಡಿಲೆ, ಇನ್ನೊಂದ್ 5 ನಿಮಿಷ ಇಲ್ಲೇ ನಿಂತು ಮಾತಾಡಕತ್ತಿ ಅಂತಂದ್ರ ಸುದ್ದಾಕಿ ನೀನು. ನಡಿ ನಡಿ, ಜಾಗ ಖಾಲಿ ಮಾಡು.
ಬುಲ್ಬುಲ್, ನನಗೆ ತುಂಬಾ ಪ್ರೀತಿ ಮಾಡ್ತೇನೆ, ಬಾ ನನ್ನ ಜೊತೆಗೆ, ನೀನ್ ಕೇಳಿದ್ದೆಲ್ಲನೂ ಕೊಡಿಸ್ತೀನಿ.
ನೀನ ಮೈ ಮೇಲೆ ಬರಕತ್ತಿದಿ? ಸರಿತೇನ ಭಾಡ್ಯ, ಏನ್ ಚಪ್ಪಲಿ ತಗೊಂಡ್ ಹೊಡಿಲಿ ನಿನಗ?
ತಂಗಿ, ಯಾರಿವ? ಇಲ್ಲಿ ಯಾಕೆ ಬಂದಾನ? ನಿನಗೇನು ಗೊತ್ತಿರವ ನೀವ?
ಏ ಅಣ್ಣ, ನಂಗೆ ಇವ ಯಾರಂತನ ಗೊತ್ತಿಲ್ಲ. ನಾನು ಸುಮ್ಮನೆ ಇಲ್ಲಿ ಕುಂತೇನಿ, ಬಂದು ಹಂಗ ಕಾಡ್ಸಾಕತ್ತೇನ್ ನೋಡು. ನಾನಿನ್ ಮದುವೆ ಆಗ್ತೇನಿ, ನೀ ಏನ್ ಕೇಳ್ತಿ ಅದನ್ನ ಕೊಡಿಸ್ತೀನಿ ಅಂತ ಕರೆಯಾಕತ್ತೇನ.
ಏನಂದಿ ಬದ್ಮಾಸ್ ಬಾಡೆ? ನನ್ನ ತಂಗಿಗೆ ನೀ ಕಾಡ್ಸಾಕ್ ಬಂದೀಯ? ನಾವು ಹೂವಿನಂಗ ಸಾಕೀವಿ. ಇರಾಕೆ ಒಬ್ಬಾಕಿ ತಂಗಿ ಮಹಾರಾಣಿ ಮಹಾರಾಣಿ. ಆಕಿನ ಕೊಟ್ಟು ಮದ್ವಿ ಮಾಡಿದ್ರ ಮಹಾರಾಜಕ್ಕೆ ಕೊಟ್ಟು ಮದ್ವಿ ಮಾಡ್ತಿದ್ದಿ. ನಿನ್ನಂತ ತಿರುಪುಕಿಗೆ ಕೊಡಂಗಿಲ್ಲ. ನಡಿ ನಡಿ. ನಮ್ಮ ಪ್ರೀತಿ ತಂಗಿಗೆ ನೀನ ಕಾಡ್ಸಾಕ್ ಬಂದಿಯೇ? ಏನ ಅಲ್ಲಿ ಹಗ್ಗ ಐತಿ ತಗೋ, ಇಲ್ಲೇ ಇವನ ಬೇನ ಗಿಡಕ್ಕೆ ಕಟ್ಟಿ ನೇತ್ ಹಾಕೋನಂತ. ಹೋಗೋ ಬರೋ ಜನ ಇವನ ನೋಡಿದ್ರ ಇವ್ರ ತಂಗಿನ ಯಾರು ಕಾಡಿಸ್ಬಾರ್ದು ಅಂತ ಹೇಳಿ ಅವ್ರಿಗೆ ಅರ್ಥ ಆಗ್ಬೇಕ. ಏ, ಹಂಗೆಲ್ಲ ಬ್ಯಾಡ ತಡಿ. ನಮ್ಮ ದೋಸ್ತ ಮಾಂತೇಶ ಪೊಲೀಸ್ ಅದಾನಲ್ಲ, ಅವನಿಗೆ ಫೋನ್ ಹಚ್ತಾನಿ. ಇವನ ಒದ್ದ ಒಳಗ್ ಹಾಕತಾನ. ಹುಡುಗಿಯರ್ನ ಚುಡಾಯಿಸಿದ ಕೇಸ್ ಮೇಲೆ ಒಳಗ ನಾದಿದ್ರ ಇವನಿಗೆ ಬುದ್ಧಿ ಬರ್ತತಿ.
ಅಯ್ಯಯ್ಯೋ ಅಯ್ಯಯ್ಯೋ, ಅಂಥದ್ದೆಲ್ಲ ಮಾಡಕ್ ಹೋಗ್ಬೇಡ್ರಿ, ನಂದು ತಪ್ಪಾಗೈತಿ. ಇನ್ನೊಮ್ಮೆ ನಿಮ್ಮ ತಂಗಿ ಸುದ್ದಿಗೆ ಬರೋದಿಲ್ರಿ. ನಾನು ಬಿಟ್ಬಿಡ್ರಿ, ನಾವ್ ಇಲ್ಲಿಂದ ಹೋಗ್ತೇನೆ. ಅಯ್ಯೋ ಆಂಟಿ, ನನ್ನಿಂದ ತಪ್ಪಾಗೈತ್ರಿ. ನಿನ್ನೆ ನಿಮ್ಮ ಮನೆ ಮುಂದೆ ಹಾಸಿನ ಅಡ್ಡಾಡಂಗಿಲ್ರಿ. ದಯವಿಟ್ಟು ಇವರಿಬ್ಬರಿಗೆ ಹೇಳ್ಬಿಡ್ರಿ, ನಾನು ಬಿಟ್ಬಿಡಕ್ಕೆ ಹೇಳ್ಬಿಡ್ರಿ ಆಂಟಿ.
ನೋಡಿಲ್ಲ ತಮ್ಮ, ನಮ್ಮನೆ ಮಗಳನ್ನಷ್ಟ ಅಲ್ಲ, ಇನ್ನೊಮ್ಮೆ ನೀವು ಓಣ್ಯಾಗ ಹಾಸಿ ಹೋಗೋ ಮುಂದು ಯಾವ್ದಾರ ಹೆಣ್ಮಗಳು ಮನೆ ಬಾಗಲ್ದಾಗ ನಿಂತಿದ್ಲು ಅಂತಂದ್ರ ಗೌರವ ಕೊಡೋದ್ ಕಲ್ಕೋ. ಹಂಗ ಸಿಕ್ಕಾರ ಅಂತ ಹೇಳಿ ಕಾಡಿಸಿ ಹೋಗೋದಲ್ಲ. ಎಲ್ಲಾ ತಂಗಿಗಳ್ನು ನಿಮ್ ತಂಗಿ ಅಂತ ಹೇಳಿ ತಿಳ್ಕೊಂಡು ಗೌರವ ಕೊಡ್ರಿ. ನೀವು ಬ್ಯಾರೆದರ್ ತಂಗಿಗೆ ಕಾಟ ಕೊಟ್ರ ನಿಮ್ ತಂಗಿಗೆ ಕಾಟ ಕೊಡಾಕ ಬ್ಯಾರೆದರ್ ಇದ್ದೇ ಇರ್ತಾರ, ತಿಳಿತನಿಲ್ಲ? ಹೋಲ್ ಬಿಡ್ರಿ ತಮ್ಮ, ಬಿಟ್ ಬಿಡ್ರಿ. ಅವಂಗ ಬುದ್ಧಿ ಬಂದತಿ, ಇನ್ನೊಮ್ಮೆ ಹಿಂಗ್ ಕಾಡ್ಸಂಗಿಲ್ಲವ.
ನೋಡ್ಬೇ ಅಣ್ಣಾರ್ನ, ಆಗಲೇ ನನಗ ಕಾಡಿಸಿ ಕುಡುಕಂಡು ಕೊಟ್ಟು ಮದ್ವೆ ಮಾಡ್ತೀನಿ ಅಂತಂದಿದ್ರು. ಈಗ ನೋಡಿ ಹೆಂಗಂತಂದ್ರು, ನನ್ನ ತಂಗಿ ಮಹಾರಾಣಿ ಇದ್ದಂಗ ಆಕಿನ ಮಹಾರಾಜ ಕೊಟ್ಟು ಮದ್ವೆ ಮಾಡ್ತೀನಿ ಅಂತಂತಾರ.
ಹೂನ್ವಾ, ಅಣ್ಣ ತಮ್ಗಳ ಪ್ರೀತಿ ಅಂತಂದ್ರ ಎರಡನೇ ತಂದೆ ಪ್ರೀತಿ ಇದ್ದಂಗ. ಯಾವ ರೀತಿ ತಂದೆಗೆ ತನ್ನ ಮಗಳ ಮೇಲೆ ಜವಾಬ್ದಾರಿ, ಪ್ರೀತಿ, ವಿಶ್ವಾಸ, ಕರುಣೆ ಇರ್ತೈತಲ್ಲ, ಹಂಗ ಅಣ್ಣ ತಮ್ಗಳಿಗೂ ತಮ್ಮ ಅಕ್ಕ ತಂಗಿಯರ ಮೇಲೆ ಪ್ರೀತಿ, ಕರುಣೆ, ವಿಶ್ವಾಸ, ಜವಾಬ್ದಾರಿ ಎಲ್ಲಾನು ಇರ್ತೈತಿ. ನಡ್ರಿ ನಡ್ರಿ, ಮಾತಾಡ್ಕೊಂತ ನಿಂತಿದ್ ಸಾಕು. ನಾಳೆ ರಾಖಿ ಹಬ್ಬ ಐತಿ, ರಾಖಿ ಹಬ್ಬದ ತಯಾರಿನ ಮಾಡೋಣಂತ.
ಅಂತಮ್ಗಳು ಹೆಂಗಿದ್ದಾರೆ ಹೆಂಗಾಗಿ ಹೋದ್ರು. ನಾ ಇರ್ತೇನೆ ಅವ್ರ ತಂಗಿನ ಮರ್ಯಾಕತ್ಯಾರ. ಇನ್ನು ನಾ ಸತ್ತ ಕಾಲಕ್ಕ ತಂಗಿಗೆ ಏನು ಕೊಡ್ಲಾರ್ದಂಗ ಆಗ್ಬಿಡ್ತಾರ. ಇಲ್ಲ ಇಲ್ಲ, ಇವತ್ತು rakshabandhan ಹಬ್ಬ, ಆಸ್ತಿ ಹಂಚಿಕೆ ಮಾಡಾಕತ್ಯಾರ. ಇವತ್ತು ಅವ್ರ ತಂಗಿಗೆ 1 ಎಕರೆ ಹೊಲ ತೆಗಿ ಅಂತ ಹೇಳೇ ಬಿಡ್ತೇನೆ. ಅಲ್ಲ, ನನ್ನ ದುರ್ದೈವ ನೋಡ್ರಿ ಹೆಂಗೈತಿ. rakshabandhan ಹಬ್ಬದ ದಿನ ಅಂತಮ್ಗಳು ಬ್ಯಾರೆ ಆಗಿ ಆಸ್ತಿ ಹಂಚಿಕೆ ಮಾಡಾಕತ್ಯಾರ. ಇದನ್ನ ನೋಡಾಕ ದೇವ್ರಿನ್ನು ನನ್ನ ಬದುಕಿಸಿಟ್ಟಾನ. ಯವ್ವಾ ದೇವ್ರಿ. ಅತ್ತಿಯರ, ಮಾವರು ಎಷ್ಟೊತ್ತಿ ಬರ್ತಾರಂತ್ರಿ? ಫೋನ್ ಮಾಡಿದ್ರನ್ರಿ? ಯವ್ವ ಬರ್ತಾರವ್ರು, ನೀ ಹೋಗು, ಅಡಿಗೆ ಮಾಡಿ ಹೋಗು. ಏನ್ ನಾಲ್ಕು ಮಂದಿ ಅಡಿಗ್ರಿ, ಎಷ್ಟೊತ್ತು ಕಣ್ ಮುಚ್ಕೊಂಡ್ ತೆಗೆದ್ರಾಗ ಮಾಡ್ತೀನಿ. ಅಲ್ಲ, ಜಲ್ದಿನ ಬಂದ್ರ ಈ ಹೊಲದ್ದು ಮನಿದು ಏನಾಕತಿ ಅನ್ನೋದು ತಲೆ ಟೆನ್ಷನ್ ಬಿಟ್ಟು ಹೋಕತಿ. ಮತ್ತ ಊರಾನ್ ಹಿರಿಯರಿಗೆ ಹೇಳೈತೆ, ಅವರು ನಮ್ಮ ಮನಿದು ಹಿರಿಯತನ ಮುಗಿಸಿ ಮತ್ತ ಬೇರೆ ಕೆಲ್ಸಕ್ಕೆ ಹೋಗೋರು ಇರ್ತಾರ. ಅದಕ್ಕ ಕೇಳಿದೆ. ಫೋನ್ ಹಚ್ಚಿ ಕೇಳಿರಿ ಕೇಳ್ರಿ ಎಲ್ಲದಾರಂತ ಹೇಳಿ.
ಯವ್ವ, ಆರಾಮದಿಯಾ ಬೇ?
ನಿನ್ನೆ ಈಗ ನೆನ್ಸಕತ್ತಿದ್ದೆ ನೋಡ ಯಪ್ಪ. ಮತ್ತ ಆರಾಮದಿಯಪ್ಪ? ಹುಡ್ರು ಭಾಗ್ಯ ಎಲ್ಲಾರು ಆರಾಮದಾರ?
ಹ್ಞೂ ಬೇ, ಎಲ್ಲರೂ ಆರಾಮದೇವಿ.
ಅಣ್ಣ, ಅವ್ವ, ಅಣ್ಣ ಈಗ ಬಂದಿ ನೀನ?
ಮೊನ್ನೆನ ಬರಾಕತ್ತಿದ್ದೆ ನಾನು. ಅವ್ವ ಫೋನ್ ಮಾಡಿ rakshabandhan ಹಬ್ಬಕ್ಕೆ ನಿಮ್ಮ ತಂಗಿ ಬರ್ತಾಳಪ್ಪ, ಅವತ್ತನ ಬಂದ್ಬಿಡು ಅಂತಂದ್ಲು. ಹಿಂಗಾಗಿ ಮೊನ್ನೆ ಕ್ಯಾನ್ಸಲ್ ಮಾಡಿ ಇವತ್ತು ಬಂದೆ ನೋಡ. ಏನ ಮನ್ಯಾಗ ಎಲ್ಲಾರು ಆರಾಮದಾರವ?
ಹ್ಞೂನಣ್ಣ, ಎಲ್ಲಾರು ಆರಾಮದಾರ. ಮತ್ತೆ ಎಲ್ಲೇ ಮಲ್ಲೇಶಣ್ಣ ಕಾಣಿಸಲ್ಲ, ಹೊರಗಡೆ ಹೋಗ್ಯಾರನ್ರಿ ವೈನಿ? ನೀವು ಆರಾಮದಿರಿ? ಅಯ್ಯೋ, ಇಲ್ಲೇ ಹೊರಗೆ ಹೋಗ್ಯಾರ್ರಿ, ಬಂದ ಬಿಡ್ತಾರ. ನಡ್ರಿ, ಕೈ ಕಾಲು ತೊಳ್ಕೊಂಡು ಒಳಗೆ ನಡ್ರಿ, ಚಾ ಮಾಡ್ತೇನೆ ಅಂತ.